ಎಲ್ರಿಗೂ ನಮಸ್ಕಾರ. Welcome back to my YouTube channel Meenashivu. ಇವತ್ತಿನ ಒಂದು ಕಾನ್ಸೆಪ್ಟ್ ಏನು ಅಂತಂದರೆ, ಎರಡು ಕಾನ್ಸೆಪ್ಟನ್ನು ನಾನು ನಿಮ್ಮ ಹತ್ರ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಒಂದು, ನಾಳೆ ರಥಸಪ್ತಮಿ ಇದೆ. ಸೊ ಅಲ್ಲಿ ಪೂಜೆಯನ್ನು ಮಾಡ್ತಾ ಇದ್ದೀನಿ. ಸೊ ಆ ಪೂಜೆಗೋಸ್ಕರ ಯಾರಾದರೂ ಡಿಮ್ಯಾಂಡ್ ಮಾಡ್ತಾ ಇದ್ರೆ ಸೊ ಅದ್ರ ಬಗ್ಗೆ. ನೆಕ್ಸ್ಟ್ ಇನ್ನೊಂದು, ನಾವು ಲಕ್ಷ್ಮೀ ಪೂಜೆಯನ್ನು ಮಾಡುವಾಗ ಸಾಮಾನ್ಯವಾಗಿ ಮಹಿಳೆಯರು ಒಂದಿಷ್ಟು ತಪ್ಪುಗಳನ್ನು ಮಾಡ್ತಿರ್ತೀವಿ. ಸೊ ಆ ತಪ್ಪುಗಳನ್ನು ಮಾಡಬಾರ್ದು ಅನ್ನುವಂಥದ್ರ ಬಗ್ಗೆ ಡಿಸ್ಕಸ್ ಮಾಡ್ತಾ ಹೋಗೋಣ. ಇವತ್ತು ಬೆಳಗ್ಗೆನೆ ನಾನು ಎಲ್ಲ ಕೆಲಸವನ್ನು ಮುಗಿಸ್ಕೊಂಡು ಬೇಗನೆ ಸ್ಟಾರ್ಟ್ ಮಾಡ್ಕೊಂಡಿರುವಂಥದ್ದು. ವರ್ಕಿಗೆ ಹೋಗೋಕ್ಕಿಂತ ಮುಂಚೆನೇ ನಿಮ್ಮ ಹತ್ರ ಇದನ್ನೆಲ್ಲದನ್ನು ಕೂಡ ಶೇರ್ ಮಾಡಬೇಕು ಅಂತ ಅನ್ನುವಂಥ ಉದ್ದೇಶದಿಂದ ರೆಡಿ ಆಗಿಬಿಟ್ಟೇ ನಾನು ಇವಾಗ ವಿಡಿಯೋವನ್ನು ಮಾಡ್ತಾ ಇದ್ದೀನಿ. ಬೆಳಗ್ಗೆನೆ ಟಿಫನ್ ಆಯಿತು, ಹಾಗೆ ಎಲ್ಲ pooje ಎಲ್ಲದೂ ಕೂಡ ಕೆಲಸ ಎಲ್ಲ ಮುಗಿಸ್ಕೊಂಡ್ಬಿಟ್ಟೇ ವಿಡಿಯೋ ಮಾಡ್ತಾ ಇರುವಂಥದ್ದು. ಓಕೆ, ಬನ್ನಿ ಸ್ಟಾರ್ಟ್ ಮಾಡೋಣ. ಏನು ಅಂತ ಹೇಳಿದ್ರೆ, ನಾಳೆ ರಥಸಪ್ತಮಿ ಇದೆ. ತುಂಬ ಸ್ಪೆಷಲ್ ಆಗಿರುವಂಥ ಒಂದು ಪವರ್ಫುಲ್ ಆದಂಥ ಡೇ ಅಂತಲೇ ಹೇಳ್ಬೋದು. ಮಾಘ ಮಾಸದಲ್ಲಿ ಪ್ರತಿನಿತ್ಯನೂ ಕೂಡ ತುಂಬ ಸ್ಪೆಷಲ್ ಆಗಿರುತ್ತೆ. ಮಾಘ ಮಾಸದಲ್ಲಿ ಸಾಕಷ್ಟು ಪೂಜೆಗಳನ್ನು ನಾವು ಮಾಡ್ಕೋಬೋದು. ಈಗಾಗಲೇ ನಾನು ವಿಡಿಯೋ ಮಾಡಿದ್ದೀನಿ, ಯಾವೆಲ್ಲ ಪೂಜೆಯನ್ನು ಮಾಡಿಕೊಂಡ್ರೆ ಈ ಮಾಘ ಮಾಸದಲ್ಲಿ ತುಂಬ ಅಂದರೆ ತುಂಬಾ ನಮ್ಮ ಮನೆಗೆ ಹಾಗೂ ನಮಗೆ ತುಂಬಾ ಒಳ್ಳೆಯದಾಗತ್ತೆ ಅನ್ನುವಂಥದ್ದು. ಸೊ ನೀವು ಆ ವಿಡಿಯೋವನ್ನು ನೋಡ್ಕೋಬೋದು. ಇವಾಗ ನಾಳೆ ರಥಸಪ್ತಮಿ ಇರೋದ್ರಿಂದ ನಾಳೆನೂ ಕೂಡ ತುಂಬ ವಿಶೇಷವಾದಂಥ pooje ಇರುತ್ತೆ. pooje, ಸ್ನಾನ ಮತ್ತು ಸೂರ್ಯನಿಗೆ ಅಗ್ರವನ್ನು ಅರ್ಪಿಸೋದನ್ನ ಮರಿಬಾರ್ದು. ಅದ್ರ ಜೊತೆಗೆ ವಿಶೇಷವಾಗಿ ನೀವೇನಾದರೂ ಪೂಜೆಯನ್ನು ಹಿಡಿಯುವಂತಿದ್ರೆ ಎಕ್ಕೆಗಿಡದ ಪೂಜೆಯನ್ನು ಹಿಡಿಬೋದು. ನೆಕ್ಸ್ಟು ಗಣಪತಿ ಪೂಜೆಯನ್ನು ಕೂಡ ನೀವು ಆರಂಭ ಮಾಡಬಹುದು ನಾಳೆಯಿಂದ. ಎಕ್ಕೆಗಿಡದ ಪೂಜೆಯನ್ನು ಆರಂಭ ಮಾಡಿದರೆ 12 ದಿನ ಆರಂಭ ಮಾಡಬೇಕಾಗತ್ತೆ. ಇನ್ನು ಗಣೇಶನ ಪೂಜೆಯನ್ನು ಮಾಡಿದರೆ 21 ದಿನ ಪೂಜೆಯನ್ನು ಮಾಡಬೇಕಾಗತ್ತೆ. ನಾನು ಈ ಹಿಂದೆ ಒಂದು 4 ವರ್ಷದ ಹಿಂದೆ, ಅಂದರೆ ಲಾಕ್ಡೌನ್ ಸಮಯದಲ್ಲಿ ಈ ಪೂಜೆಯನ್ನು ಮಾಡಿಬಿಟ್ಟು ಸಂಪೂರ್ಣವಾದಂಥ ಫಲವನ್ನು ಅನುಭವಿಸಿದ್ದರ ಫಲವಾಗಿ ಇವತ್ತು ಮತ್ತೆ ನಾನು ಅದೇ ವಿಶ್ವಾಸದಿಂದ ಮತ್ತೆ ಆ ಪೂಜೆಯನ್ನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ಯಾರಿಗಾದರೂ ಅಂದರೆ ನಿಮಗೆ ಮಾಡೋಕ್ಕಾಗ್ತಿಲ್ಲ ಅಂದರೆ ಜಾಬ್ ಹೋಲ್ಡರ್ಸ್ ಆಗಿರ್ಬೋದು, ಅಥವಾ ಸಿಂಗಲ್ ಪೇರೆಂಟ್ಸ್ ಇರ್ಬೋದು, ಅಥವಾ ನಿಮಗೆ ಏನಾದರೂ ಪರ್ಸ್ನಲಿ ಪ್ರಾಬ್ಲಮ್ ಇದ್ದು ಈ ಪೂಜೆಯನ್ನು ಮಾಡಬೇಕು ಅಂತ ಹೇಳಿ ಗಣಪತಿಯಲ್ಲಿ ಬಿಲೀಫ್ ಇದ್ದು, ನಿಮ್ಗೆ ಗಣಪತಿಯ ಮೇಲೆ ಸಂಪೂರ್ಣವಾದಂಥ ನಂಬಿಕೆ ಇದ್ದು ನೀವು ಆ ಪೂಜೆಯನ್ನು ಮಾಡಬೇಕಿತ್ತು ಅಂತ ಅಂತಿದ್ರೆ ಕೊರಗೋದು ಬೇಡ. ನಿಮ್ಮ ಹೆಸರಲ್ಲಿ ಕೂಡ ನಾನು ಸಂಕಲ್ಪವನ್ನು ಮಾಡ್ಕೊಳ್ತೀನಿ. ನಿಮಗೆ ಯಾರಿಗಾದರೂ ಬೇಕಿದ್ರೆ ನಿಮ್ಮ ಹೆಸರು ಮತ್ತು ನೀವು ಏನಕ್ಕಾಗಿ ಈ ಪೂಜೆಯನ್ನು ಮಾಡಬೇಕು ಅಂತ ಅಂದ್ಕೊಂಡಿದ್ರಿ ಅಂತ. ಈಗಾಗಲೇ 2 ಜನ ಹೇಳಿದ್ದೀರಾ. ಒಬ್ಬರು ಶಾಂತವೀರ್ ಅನ್ನುವಂಥವ್ರು, ಅವರು ಉದ್ಯೋಗಕ್ಕೋಸ್ಕರ ಹೇಳಿದ್ದಾರೆ. ಖಂಡಿತ ಸರ್, ನಿಮ್ಮ ಹೆಸರ ಮೇಲೆ ಕೂಡ ಸಂಕಲ್ಪವನ್ನು ಮಾಡ್ಕೊಳ್ತೀನಿ. ಹಾಗೆ ಇನ್ನೊಬ್ಬರು ಕಾವ್ಯ ಅನ್ನುವಂಥವ್ರು ಅವರ ಮಗ ಪ್ರತೀಕಕ್ಕೋಸ್ಕರ ಅವರು ಶಿಕ್ಷಣಕ್ಕಾಗಿ ಕೇಳಿದ್ದಾರೆ. ಅವ್ರ ಹೆಸರ ಮೇಲೂ ಕೂಡ ಸಂಕಲ್ಪವನ್ನು ಮಾಡ್ಕೊಳ್ತೀನಿ. ಇನ್ನು ಯಾರಿಗಾದರೂ ಬೇಕಾಗಿದ್ರೆ ಖಂಡಿತ ಹೇಳಿ, ಅತ್ಯಂತ ನೆಸೆಸಿಟಿ ಇದ್ದು ನೀವು ವಿಘ್ನೇಶ್ವರನಲ್ಲಿ ನಂಬಿಕೆ ಇಟ್ಟಿದ್ರೆ ಮಾತ್ರ, ಓಕೆನಾ? ಸೊ ಆ ಥರ ನೋಡೋಣ ನಾಳೆ. ಅದ್ರ ಜೊತೆಗೆ ಇನ್ನೊಂದು ನಾನು ನಿಮ್ಮ ಹತ್ರ ಶೇರ್ ಮಾಡ್ಕೊಳ್ತಾ ಇದ್ದೀನಿ, ನಾಳೆಯಿಂದ ಈ ಒಂದು ಮಾಘ ಮಾಸದಲ್ಲಿ ನಾವು ಹೊಸದಾಗಿ ಏನಾದರೂ ಒಂದು ಹಾಬಿಯನ್ನು ನಮ್ಮೊಳಗಡೆ ನಾವು ಕನ್ವರ್ಟ್ ಮಾಡಿಕೊಂಡ್ರೆ ತುಂಬಾ ಸ್ಪೆಷಲ್ ಆದಂಥ ಎಫೆಕ್ಟನ್ನು ಬೀರುತ್ತೆ. ಹಾಗೆ ಒಂದು 21 ಡೇಸು ನಾವು ಈ ಪೂಜೆ ಜೊತೆ ಜೊತೆಗೇ ನಾನು ಅದನ್ನು ಮ್ಯಾನಿಫೆಸ್ಟೇಷನನ್ನು ಮಾಡ್ಕೊಳ್ತಾ ಇದ್ದೀನಿ. ಏನು ಅಂತ ಹೇಳಿದರೆ, ಒಂದು ವೆಹಿಕಲನ್ನು ಕಲಿಯುವಂಥದ್ದು, ಅಂದರೆ ಸ್ಕೂಟರನ್ನು ಓಡಿಸುವಂಥದ್ದು. ನನಗೆ ಸ್ವಲ್ಪ ಸ್ವಲ್ಪನೇ ಸ್ವಲ್ಪ ಅಷ್ಟೇ ಮ್ಯಾನೇಜ್ ಆಗುವಂಥದ್ದು. ಬಟ್ ರೋಡಲ್ಲೆಲ್ಲ ಫ್ರೀಯಾಗಿ ಹೊಡಿಲಿಕ್ಕಾಗಲ್ಲ, ತುಂಬಾ ಭಯ ಆಗತ್ತೆ. ಸೊ ಹಾಗಾಗಿ ಇವಾಗ ಮ್ಯಾನಿಫೆಸ್ಟೇಷನನ್ನು ಮಾಡ್ಕೊಂಡ್ಬಿಟ್ಟು ಅದನ್ನು ಕಲೀಲೇಬೇಕು ಅಂತ ದೃಢ ನಿರ್ಧಾರವನ್ನು ಮಾಡಿಬಿಟ್ಟು ಅದನ್ನು ಚಾಲೆಂಜಸ್ ಆಗಿ ತಗೊಳ್ತಾ ಇದ್ದೀನಿ. ಒಂದು. ಎರಡನೇದು ವೆಯ್ಟ್ ಲಾಸ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಸೊ ಅದಕ್ಕೋಸ್ಕರ ಇವೆರಡನ್ನು ನಾನು ಈ ನಾಳೆಯಿಂದ ಏನು ಮಾಡ್ತಾ ಇದ್ದೀನಿ, ಚಾಲೆಂಜಸ್ ಆಗಿ ತೊಗೊಂಡು ಆಕ್ಸೆಪ್ಟ್ ಮಾಡ್ಕೊಳ್ತಾ ಇದ್ದೀನಿ. ಆ ಚಾಲೆಂಜನ್ನು ಆಕ್ಸೆಪ್ಟ್ ಮಾಡ್ಕೊಂಡ್ಬಿಟ್ಟು ಅದನ್ನು ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ನೀವು ಕೂಡ ಏನಾದರೂ ಹೊಸದಾಗಿ ಏನಾದರೂ ಮಾಡಬೇಕು ಅಂತಿದ್ದರೆ ಪೂಜೆ ಮಾಡೇ ಮಾಡಬೇಕು ಅಂತ ಏನಿಲ್ಲ, ಬಟ್ ಆರಂಭ ಮಾಡ್ಕೊಳ್ಳಿ. ಖಂಡಿತ ಈ ಒಂದು ಸಮಯದಲ್ಲಿ ನೀವೇನಾದರೂ ಮಾಡಿಕೊಂಡ್ರೆ ಖಂಡಿತ ವರ್ಕೌಟ್ ಆಗುತ್ತೆ. ಹಾಗೆ ಮ್ಯಾನಿಫೆಸ್ಟೇಷನನ್ನು ಮಾಡ್ಕೊಳ್ಳಿ. ಕರೆಕ್ಟ್ ಆದಂಥ ಒಂದು ಮ್ಯಾನಿಫೆಸ್ಟೇಷನ್, ನಾನು ಇದನ್ನು ಮಾಡಲೇಬೇಕು ಅಂತ ಒಂದೇ ದಿನಕ್ಕೆ ಯಾವುದೂ ಕೂಡ ಅಸಾಧ್ಯ. ಸೊ ಮಾಡಬೇಕು ಅನ್ನುವಂಥ ಮನಸ್ಥಿತಿ ಇರಬೇಕು, ಮಾಡಬೇಕು ಅನ್ನುವಂಥ ದೃಢ ನಿರ್ಧಾರವನ್ನು ಮಾಡಬೇಕು. ನೀವು ಮ್ಯಾನಿಫೆಸ್ಟೇಷನನ್ನು ಮಾಡಿಕೊಂಡ್ರಿ ಅಂತ ಹೇಳಿದರೆ ಖಂಡಿತ ಅದಾಗತ್ತೆ. ಸೊ ಆ ಥರ ಮಾಡ್ಕೊಳ್ಳಿ, ಓಕೆನಾ? ನೆಕ್ಸ್ಟು ಇನ್ನೊಂದು ಕಾನ್ಸೆಪ್ಟ್ ಬಗ್ಗೆ ಏನು ಹೇಳಿದೆ, ನಾವು ಮಹಿಳೆಯರು ಸ್ನಾನ ಮಾಡಿ ಬಂದ ತಕ್ಷಣ ಇವಾಗ ಪೂಜೆ ಮಾಡಬೇಕು ಅಂದಾಗ ಮನೆಯೆಲ್ಲ ಕ್ಲೀನ್ ಮಾಡಿಕೊಂಡು ಎಲ್ಲ ಪೂಜಾ ಸಿದ್ಧತೆಯನ್ನೆಲ್ಲ ರೆಡಿ ಮಾಡಿಟ್ಕೊಂಡು ಎಲ್ಲವನ್ನು ಕೆಲಸ ಮುಗಿಸ್ಕೊಂಡ್ಬಿಟ್ಟು ಸ್ನಾನ ಮಾಡಿ ಬರ್ತೀವಿ. ಬಂದಾದಮೇಲೆ ಪೂಜೆನ ಸ್ಟಾರ್ಟ್ ಮಾಡಿಬಿಡ್ತೀವಿ ಹಾಗೆ. ಬಟ್ ಪೂಜೆಯನ್ನು ಹಾಗೆ ಸ್ಟಾರ್ಟ್ ಮಾಡಿದರೆ ಬೇರೆ ದಿನದಲ್ಲಿ ಓಕೆ, ಬಟ್ ಶುಕ್ರವಾರ ದಿನ ಮತ್ತು ಮಂಗಳವಾರ ದಿನ ನೀವು ಪೂಜೆಯನ್ನು ಮಾಡುವಂಥದ್ದು, ಅದರಲ್ಲಿ ಲಕ್ಷ್ಮೀ ದೇವಿಗೆ ನೀವು ಪೂಜೆಯನ್ನು ಮಾಡ್ತಾ ಇರ್ತೀರ. ಅಂಥ ಸಮಯದಲ್ಲಿ ಲಕ್ಷ್ಮಿಗೆ ನೀವು ಯಾವ ರೀತಿ ಪೂಜೆಯನ್ನು ಮಾಡಬೇಕು ನಿಮ್ಗೆಲ್ರಿಗೂ ಗೊತ್ತಿರುತ್ತೆ. ವರಮಹಾಲಕ್ಷ್ಮಿ ಪೂಜೆಯನ್ನು ಮಾಡುವಂಥ ರೀತಿ ಯಾವ ರೀತಿ ಇರುತ್ತೆ, ಇನ್ನು ದೀಪಾವಳಿಯಲ್ಲಿ ಲಕ್ಷ್ಮೀ ಪೂಜೆಯನ್ನು ಯಾವ ರೀತಿ ಮಾಡ್ತೀರಾ? ವರಮಹಾಲಕ್ಷ್ಮಿಯ ಪೂಜೆಯನ್ನು ಮಾಡಬೇಕು ಅಂತ ಅಂದಾಗ ನೀವು ಕೂಡ ಲಕ್ಷ್ಮಿಯರಾಗಿದ್ದುಕೊಂಡೆ, ಅಂದರೆ ನೀವು ಕೂಡ ಅಲಂಕಾರ ಪ್ರಿಯರು, ಲಕ್ಷ್ಮಿ ಯಾವಾಗಲೂ ಅಲಂಕಾರ ಪ್ರಿಯಳು. ಸೊ ಹಾಗಾಗಿ ನೀವು ಸಂಪೂರ್ಣವಾಗಿ ರೆಡಿ ಆಗಿದ್ಕೊಂಡು ಪೂಜೆ ಮಾಡಬೇಕು ಅಂತ. ನಾವು ಆ ದಿನ ಮಾತ್ರ ಮಾಡ್ತೀವಿ ಅಲ್ಲ, ಪ್ರತಿ ಶುಕ್ರವಾರನೂ ಕೂಡ ಪೂಜೆ ಮಾಡೋಕ್ಕಿಂತ ಮುಂಚೆ ನೀವು ಸ್ನಾನ ಮಾಡ್ಕೊಂಡು ಬಂದ ನಂತರ ನೀವು ಮುತ್ತೈದೆಯರಾಗಿ ರೆಡಿ ಆಗಬೇಕಾಗತ್ತೆ. ಈಗ ಮದುವೆ ಆದಂಥವ್ರು ಮುತ್ತೈದೆಯರು ಅಂತ ಅಂದ್ರೆ ಏನು? ಹಣೆಗೆ ಕುಂಕುಮ ಇರ್ಬೋದು, ಕೈಯಲ್ಲಿ ಬಳೆ ಇರ್ಬೋದು, ಕಾಲಲ್ಲಿ ಕಾಲುಂಗುರ, ನೆಕ್ಸ್ಟು ಕೊರಳಲ್ಲಿ ಮಾಂಗಲ್ಯ, ಇದೆಲ್ಲದೂ ಕೂಡ ಧರಿಸ್ಕೊಂಡೇ ನೀವು ಪೂಜೆಯನ್ನು ಮಾಡಬೇಕು.
ಇನ್ನು ಕನ್ಯಾ ಮುತ್ತೈದೆಯರು ಅಂತಂದರೆ ಮದುವೆ ಆಗದೆ ಇರೋರು ಯಾವ ಥರ ಹಣೆಯಲ್ಲಿ ತಿಲಕವನ್ನು ಇಡಲೇಬೇಕು, ಕೈಯಲ್ಲಿ ಬಳೆಗಳನ್ನು ಹಾಕ್ಕೊಳ್ಳೇಬೇಕು. ಹಾಕ್ಕೊಂಡ್ಬಿಟ್ಟು ನೀವು ರೆಡಿ ಆಗಿಬಿಟ್ಟು ಪೂಜೆಯನ್ನು ಮಾಡುವಂಥದ್ದು. ತಲೆಯಲ್ಲಿ ಹೂವನ್ನು ಮುಡ್ಕೊಂಡು, ಒಂದು ಚಿಕ್ಕದ ಹೂವಾದರೂ ಕೂಡ ಮುಡ್ಕೊಂಡ್ಬಿಟ್ಟು ಪೂಜೆಯನ್ನು ಮಾಡಬೇಕಾಗತ್ತೆ. ಇದು ಪ್ರತಿಯೊಬ್ಬ ಗೃಹಿಣಿಯರು ಕೂಡ ಮಾಡಲೇಬೇಕಾಗಿರುವಂಥದ್ದು. ಇದೇನು ಮಹಾ ನಾವೆಲ್ಲರೂ ಮಾಡ್ತೀವಿ ಅಂತ ಸಾಮಾನ್ಯವಾಗಿ ಪಟ್ಟಂತ ಸ್ನಾನ ಮಾಡ್ಕೊಂಡು ಬಂದುಬಿಡ್ತಾರೆ. ತುಂಬ ಬ್ಯುಸಿ ಶೆಡ್ಯೂಲ್ ಇರುತ್ತೆ. pooje ಮಾಡಿಬಿಟ್ಟು ಬೇಗ ಬೇಗ ರೆಡಿಯಾಗಿ ವರ್ಕಿಗೆ ಹೋಗೋದಿರುತ್ತೆ. ತುಂಬ ಯಾರೂ ಕೂಡ ಫ್ರೀ ಇಲ್ಲ. ಪ್ರತಿಯೊಬ್ಬರು ಕೂಡ ತಮ್ಮನ್ನು ಯಾವುದೋ ಒಂದು ಕೆಲಸದಲ್ಲಿ ಇನ್ವಾಲ್ವ್ಮೆಂಟ್ ಮಾಡ್ಕೊಂಡಿರ್ತಾರೆ. ಸೊ ಹಾಗಾಗಿ ತುಂಬ ಬ್ಯುಸಿ ಶೆಡ್ಯೂಲ್ ಇರೋದ್ರಿಂದ ಆ ಥರ ಮಾಡ್ತಿರ್ತಾರೆ. ನೀವು ತುಂಬ ಆಡಂಬರದ pooje ಮಾಡಬೇಕು ಅಂತ ಏನಿಲ್ಲ. ನೀವು ಇವಾಗ ಭಕ್ತಿಯಿಂದ ಒಂದು ದೀಪವನ್ನು ಹಚ್ಬಿಟ್ಟು ಅದೇ ನಿಮ್ಮ ಒಂದು ಲಕ್ಷ್ಮಿ ಅಂತ ಹೇಳಿ ಒಂದು ಕಾಮಾಕ್ಷಿ ದೀಪವನ್ನೇ pooje ಮಾಡಿಬಿಟ್ಟು ಹಚ್ತಾ ಇದ್ದೀವಿ ಅಂದ್ರೂ ಕೂಡ ನೀವು ಆ ಥರನೇ ಮಾಡಬೇಕಾಗತ್ತೆ. ನೀವು ಅಲಂಕಾರವನ್ನು ಮಾಡ್ಕೊಂಡ್ಬಿಟ್ಟೆ ಪೂಜೆಯನ್ನು ಸ್ಟಾರ್ಟ್ ಮಾಡಬೇಕು. ಸೊ ಇದು ಸ್ವಲ್ಪ ನೆನಪಿರಲಿ. ಇನ್ನು ಪೂಜೆಯನ್ನು ಯಾವ ರೀತಿ ಮಾಡಬೇಕು ಅನ್ನೋದು ಕಳೆದ ವಿಡಿಯೋದಲ್ಲಿ ನಾನು ಹೇಳಿದ್ದೆ, ಆದರೂ ಕೂಡ ಸಂಕ್ಷಿಪ್ತವಾಗಿ ಹೇಳ್ಬಿಡ್ತೀನಿ. ಪೂಜೆಯನ್ನು ಯಾವುದೇ ದಿನ ಆಗಲಿ ನೀವು pooje ಮಾಡೋಕ್ಕಿಂತ ಮುಂಚೆ ದೇವ್ರ ಮನೆಯ ಒಂದು ಹೊಸ್ತಿಲ ಬಾಗಿಲಿಗೆ ಪೂಜೆಯನ್ನು ಮಾಡುವಂಥದ್ದು, ರಂಗೋಲಿಯನ್ನು ಹಾಕುವಂಥದ್ದು, ನೆಕ್ಸ್ಟ್ ಹೂವನ್ನು ಮುಡಿಸುವಂಥದ್ದನ್ನು ಮರಿಬಾರ್ದು. ನೆಕ್ಸ್ಟು pooje ಮಾಡುವಂಥ ಸಂದರ್ಭದಲ್ಲಿ ಎಲ್ಲ ದೇವರನ್ನು ತೊಳೆದಾದ್ಮೇಲೆ ದೀಪಗಳಿಗೆ ಫಸ್ಟು ಪೂಜೆಯನ್ನು ಮಾಡ್ಕೋಬೇಕು. ಅದಾದಮೇಲೆ ಒಂದು ಅಷ್ಟದಳ ಒಂದು ರಂಗೋಲಿಯನ್ನು ಹಾಕಿಬಿಟ್ಟು ದೀಪಗಳನ್ನು ಇಟ್ಟು ದೀಪವನ್ನು ಬೆಳಗಿಸಿದ ನಂತರವೇ ನೀವೇನು ಮಾಡಬೇಕಾಗತ್ತೆ, ಪೂಜೆಯನ್ನು ಮಾಡ್ಕೊಳ್ಳಿ. ಇನ್ನು ಒಬ್ಬೊಬ್ಬರ ಮನೆಯಲ್ಲಿ ಕಳಸ ಕೂರಿಸುವಂಥ ಪದ್ಧತಿ ಇರುತ್ತೆ, ಒಬ್ಬೊಬ್ಬರ ಮನೆಯಲ್ಲಿ ಇರೋದಿಲ್ಲ. ಒಬ್ಬೊಬ್ಬರ ಮನೆಯಲ್ಲಿ ಕಾಮಾಕ್ಷಿ ದೀಪವನ್ನು ಅಷ್ಟೇ ಕೂರಿಸ್ತಿರ್ತಾರೆ. ಸೊ ಈ ಥರದ್ದೆಲ್ಲ ಇದ್ದಾಗ ನಿಮ್ಮ ಮನೇಲಿ ಏನೇನು ಪದ್ಧತಿ ಇರುತ್ತೋ ಸೊ ಆ ಪದ್ಧತಿ ಪ್ರಕಾರವನ್ನೇ ಮಾಡ್ಕೊಳ್ತಾ ಹೋಗಿ. ಆ ಪ್ರಕಾರವಾಗಿ ಮಾಡುವಾಗ ನೀವೇನು ಮಾಡಬೇಕು ಅಂತಂದರೆ, ದೇವರನ್ನು ಹಾಗೆ ಇಡಬಾರ್ದು. ಅಂದರೆ ದೇವರದ ಒಂದು ಪೀಠ ಇಡುವಾಗ ಹಾಗೆ ಯಾವುದೇ ಕಾರಣಕ್ಕೂ ಇಡಬಾರ್ದು. ಅಲ್ಲಿ ರಂಗೋಲಿಯನ್ನು ಹಾಕುವಂಥದ್ದು ಅಥವಾ ಕೆಂಪು ವಸ್ತ್ರವನ್ನು ಹಾಕುವಂಥದ್ದು, ಈ ಥರದ್ದೆಲ್ಲವನ್ನು ಕೂಡ ನೀವು ಅಕ್ಕಿಯನ್ನು ಹಾಕುವಂಥದ್ದು, ಇಡುವಂಥದ್ದು, ಆ ಥರ ಇಟ್ಟುಬಿಟ್ಟರೆ ನೀವು ಪ್ರತಿಷ್ಠಾಪನೆಯನ್ನು ಮಾಡಬೇಕಾಗತ್ತೆ. ಈ ಥರ ನೀವು ಮಾಡ್ತಾ ಹೋಗಿ ಖಂಡಿತ ನಿಮ್ಮನೆಗೆ ನೀವೇನು ಅಂದ್ಕೊಂಡಿರ್ತೀರ, ನಾವು pooje ಮಾಡಿರುವಂಥ ಸಂಪೂರ್ಣವಾದಂಥ ಫಲ ನಮಗೆ ಸಿಗಬೇಕು ಅಂತಂದರೆ ನೀವು ಆಡಂಬರದ pooje ಮಾಡಬೇಕು ಅಂತಿಲ್ಲ, ಭಕ್ತಿಯಿಂದ ಕ್ರಮಬದ್ಧವಾಗಿ ಕರೆಕ್ಟಾಗಿ ಸ್ವಲ್ಪ ಮಾಡಿದ್ರಿ ಅಂದರೆ ಖಂಡಿತ ದೇವರು ನಿಮ್ಮ ಮನೆಯಲ್ಲಿ ಬಂದು ಲಕ್ಷ್ಮೀ, ಗಣಪತಿ, ಸರಸ್ವತಿ ಎಲ್ಲರೂ ಕೂಡ ನೆಲೆಸಿರ್ತಾರೆ. ನಿಮ್ಮ ಮನೆಯಲ್ಲೂ ಕೂಡ ಶಾಂತಿ, ಸಮೃದ್ಧಿ, ಸುಖ ಎಲ್ಲದೂ ಕೂಡ ಪ್ರಾಪ್ತಿಯಾಗತ್ತೆ. ಈ ಮಾಹಿತಿ ಖಂಡಿತ ನಿಮಗೆಲ್ರಿಗೂ ಕೂಡ ಇಷ್ಟ ಆಗಿದ್ರೆ ಒಂದು ಲೈಕ್ ಕೊಡೋದನ್ನು ಮರಿಬೇಡಿ, ಹಾಗೆ ಶೇರ್ ಮಾಡಿ. ಸಬ್ಸ್ಕ್ರೈಬ್ ಮಾಡದೆ ವಿಡಿಯೋ ನೋಡ್ತಾ ಇದ್ದರೆ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ಥರದ ಮಾಹಿತಿಗಳು ಮತ್ತಷ್ಟು ನಿಮಗೆ ಸಿಗ್ತಾ ಇರುತ್ತೆ. ಧನ್ಯವಾದಗಳು.